ಹೋಗ್ತಾ ಇರೋದು, ಆನ್ಲೈನ್ ಅಲ್ಲಿ ಹೋಗ್ತಾ ಇರೋದು.
ಯಾಕೆ ಸಮಿತಿ
ಇವ್ರದ್ದೇನು ಪೌರುಷ ಇದೆ ಇದರಲ್ಲಿ?
ಆಯ್ತು, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಆಮೇಲೆ ತಾಲೂಕಿಗೆ ಯಾರು ಮಾಡಿ ಸಭಾಧ್ಯಕ್ಷರೇ?
ಶಾಸಕರಾಗಿ ನಮ್ಮ ಕರ್ತವ್ಯಗಳ ಏನು ಹೇಳಿ?
ಉತ್ತರ ಬರ್ಲಿ.
ನಲ್ವತ್ತು ಸಾವಿರ ನಮ್ಮನೆಗೆ ಅವಕಾಶ ಇದೆಯಾ?
ಶಾಸಕರಾಗಿ ನಾವು ಏನ್ ಮಾಡೋದು? ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿದೆ,
ಓಕೆ,
ಇದೆ
ಆಯ್ತು, ಉತ್ತರ ಬರ್ಲಿ.
ನಮ್ಗೇನ್ ಕೆಲಸ ಅಲ್ಲಿ? ನಾವು ಮಾಡ್ತಾ ಇದ್ದೀವಿ, ರಿವ್ಯೂ ಮಾಡ್ತಾ ಇದ್ದೀವಿ.
ಬಿಡು, ಸಪೋರ್ಟಿಂಗ್
ಸರಿ, ಎಲ್ಲ ಮಾತಾಡಿದ ಏನಾದ್ರು ಆಗ್ತದ? ಎಲ್ಲರೂ ಮಾತಾಡ ಆಗ್ತದ ಏನಾದ್ರು?
ಖಜಾನೆ ಖಾಲಿ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ.
ಕೃಷ್ಣಪ್ಪನವರು ಇವತ್ತು ಪ್ರಶ್ನೆ ಕೇಳಿದ್ದಾರೆ, ಸರ್ಕಾರ ಉತ್ತರ ಕೊಡ್ಲಿ.
ಅಲ್ಲ ಅಲ್ಲ, ಏ ಬಾಬು, ಏ ಬಾವಿ ಬಾವಿಗೆ ಹೋಗೋಣ, ಬಾವಿಗೆ ಹೋಗೋಣ.
ಮತ್ತೆ ನಿಮ್ಗೆ ಯಾರಿಗಾದ್ರೂ ಇದ್ರೆ ನಿಮ್ಮ ಪರವಾಗಿ ಪ್ರತಿಭಾ ನಾಯಕರು ಪ್ರಶ್ನೆ ಕ್ಲಾರಿಫಿಕೇಶನ್ ಹೇಳಿ.
ಯಾವ ಪುರುಷಾರ್ಥಕ್ಕೋಸ್ಕರ ಅವರಿಗೆ ಸಂಬಳ ಕೊಡ್ತಾ ಇದ್ದಾರೆ ಅಂತ ಸರ್ಕಾರ
ಆಯ್ತು, ಉತ್ತರ ಬರ್ಲಿ ಸುರೇಶ್ ಅವರೇ, ಉತ್ತರ ಬರ್ಲಿ,
ಹೇಳಿ, ಯಾರು ಹೋಯ್ತಾರೆ? ನಾನು ಮಾತಾಡ್ತೀನಿ,
ರಾಜ್ಯವನ್ನು ಇವತ್ತು ಬೇಕಂತ ಹೇಳಿ ಈ ಸರ್ಕಾರ ಕೊಳ್ಳೆ ಹೊಡಿತಾ ಇದೆ.
ಉತ್ತರ ಬರ್ಲಿ,
ಕೇಳಿ ಮಾತಾಡಿ.
ಅದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಂತ ಹೇಳ್ಕೊಂಡು
ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರನ್ನ ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಳ
ಉತ್ತರ ಬರ್ಲಿ, ಉತ್ತರ
ಅದೇ ಹೋಗ್ರಿ,
ಕೊಡುದಿದ್ರೆ ಕೊಡಿ.
ಉತ್ತರ ಬರ್ಲಿ, ಉತ್ತರ ಕೊಡ್ಬೇಕಲ್ಲ, ಉತ್ತರ ಉತ್ತರ ಬರ್ಲಿ,
ಹೋಗ್ರಿ ಎಲ್ಲ. ಅಧ್ಯಕ್ಷರೇ
ಕೆಟ್ಟ ಸಂಪ್ರದಾಯ ಹಾಕ್ತಾ ಇದೆ ಸರ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಏನ್ ಆನ್ಸರ್ ಮಾಡ್ತಾರೆ?
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈ ಕಾಂಗ್ರೆಸ್ ನಮ್ಮ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷರಾದ್ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ.
ಉತ್ತರ ಬರ್ಲಿ.
ಇಲ್ಲಿಂದ ದುಡ್ಡೆಲ್ಲ ಅಲ್ಲಿಗೆ ತಗೊಂಡೋಗ್ತಾರೆ. ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು, ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು.
ಆಯ್ತು, ಈಗ
ಇಲ್ಲಿ ಸರ್ಕಾರ ಒಂದ್ ರೀತಿ ನೋಡಿ, ಅಂಗನವಾಡಿಯವ್ರಿಗೆ ಹಣ ಕೊಡಕ್ ದುಡ್ಡಿಲ್ಲ.
ಈಗ ಪ್ರಶ್ನೆ ಕೇಳಿ.
ಅಲ್ಲ ಅಲ್ಲ, ಅದರದೇ ಪ್ರಶ್ನೆ, ಇವ್ರಿಗೆ ಹೆಂಗ್ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ? ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋ ಫೈನಾನ್ಸ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೀಗ ಹಾಕ್ತಾರಲ್ಲ. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತಿರಲ್ಲ, ನಮ್ ದುಡ್ಡು ಅದು, ಕಾಂಗ್ರೆಸ್ ಪಾರ್ಟಿ ದುಡ್ಡಲ್ಲ. ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ, ಅವರು ಭಿಕ್ಷೆ ಬೇಡಿ ಕೊಡ್ಲಿ. ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ, ಹೋಗಿ ರೋಡ್ ರೋಡ್ ಅಲ್ಲಿ ಭಿಕ್ಷೆ ಬೇಡ್ಲಿ ತಗೊಂಡೋಗಿ. ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ, ಕಾಂಗ್ರೆಸ್ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ್ ಕೊಡ್ಲಿ. ನಮ್ಮ ಹಣ ತಗೊಂಡೋಗಿ, ನಾವು tax payers, we are the tax payers.
Okay,
ನಮ್ಮ ಹಣ ತಗೊಂಡೋಗಿ ಇವ್ರಿಗೆ ಯಾವ ಆಧಾರದ ಮೇಲೆ ನೇಮಕಾತಿ ಮಾಡ್ತೀರಾ? ಒಂದ್ ನೇಮಕಾತಿ ಮಾಡ್ಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು.
ಉತ್ತರ ಬರ್ಲಿ.
ಅವನ ವಿದ್ಯಾರ್ಥಿ ಎಷ್ಟಿದೆ, ಅವನೇನು ಎಸ್ ಎಲ್ ಸಿ ಓದಿದಾನ, ಡಾಕ್ಟರೇಟ್ ಮಾಡಿದಾನ, ಪ್ರೊಫೆಸರ್ ಏನು? ಅವನಿಗೆ ಕ್ಯಾಬಿನೆಟ್, ಅವನಿಗೆ ಕಾರು, ಅವನಿಗೆ ಬಂಗ್ಲೆ, ಅವನಿಗೆ ದೊಡ್ಡ ದೊಡ್ಡ ಆಫೀಸು, ಆಫೀಸ್ ಡೆಕೋರೇಷನ್.
ಓಕೆ,
ಯಾರ್ದಣ ಯಾರ್ದಣ
ಉತ್ತರ ಕೇಳಿ, ಯಾರು ಉತ್ತರ ಕೊಡ್ತಾರಲ್ಲ ಅಂತ ಹೇಳ್ತಾರೆ ಅವರು.
ಲೂಟಿ. ಇವ್ರಿಗೆ ಧೈರ್ಯ ಇದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಕೊಂಡ್ಲಿ ಇಂಪ್ಲಿಮೆಂಟೇಷನ್ ಮಾಡಕ್ಕೆ
ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರೆ, ಕೂತ್ಕೊಳ್ಳಿ. ಪ್ರತಿಪಕ್ಷನಾಗಿ ಮಾತಾಡ್ತಾರೆ, ಅವ್ರು ಮಾತಾಡಿ, ಯಾಕೆ ಮಾತಾಡ್ತೀರಿ?
ಕೊಡಿ. ಹಾಗಾದ್ರೆ ಅಧ್ಯಕ್ಷರೇ, ಹಾಗಾದ್ರೆ ಕೊಡಿ.
ಅವ್ರು ಹೇಳಿದ್ದಾಯ್ತು, ಈಗ ಸರ್ಕಾರ ಉತ್ತರ ಕೊಡ್ಲಿ.
ಸರ್ಕಾರದ ಬಡವರ ಕಮ್ ಸಾಗುವಳಿಗೆ ಎಷ್ಟು ಕೊಡ್ತೀರಾ?
ಸರ್ಕಾರ ಉತ್ತರ ಕೊಡೋದು ಕೇಳಿ ನೀವು.
ಆಯ್ತು, ಎಷ್ಟೊತ್ತು
ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ದುಡ್ಡು ಕೊಡೋಕೆ ನಿಮ್ಮ ಹತ್ರ ಸದಸ್ಯರಿಗೆ.
ಆಯ್ತು, ಉತ್ತರ ಕೊಡ್ಲಿ ಇವ್ರೆ, ನೀವು ಉತ್ತರ ಕೊಡೋ ಮುಂಚೆ ಯಾಕೆ ನೀವು? ಆಯ್ತು, ಮಾತಾಡ್ತಾರಲ್ಲ, ಆಯ್ತು, ಉತ್ತರ ಕೊಡಿ. ಆಯ್ತು,
ಈಗ
ನಿಮ್ಗೆ ಉಪಕಾರ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಗೊತ್ತಲ್ಲ ಈಗ ನೀವು. ಆಯ್ತು, ಮಾತಾಡ್ಲಿ ಈಗ. ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಒಂದೇ ನಿಮಿಷ, ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅಧ್ಯಕ್ಷರೇ,
ಅಧ್ಯಕ್ಷ,
ಅಧ್ಯಕ್ಷರೇ, ಆಯ್ತು, ಅವರು ಮಾತಾಡಿದ್ದಾಯ್ತು.
ಈ ಒಂದೇ ಒಂದೇ ನಿಮಿಷ
ಈಗ ಮಾತಾ ತಾವು
ಮಾತಾಡಿದ್ರಲ್ಲ ಈಗ.
ಒಂದೇ ನಿಮಿಷ ನನ್ಗೆ ಈಗ
ಸಾಕಷ್ಟು ಅವಕಾಶ ಕೊಟ್ಟಿದ್ದೀರಿ.
ಹಲೋ,
ನೋಡಿ ಅಧ್ಯಕ್ಷರೇ, ಈ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂದ್ ನಿಮಿಷ ಮಂತ್ರಿಗಳೇ, ಈ ರಾಜ್ಯದಲ್ಲಿ ಅಧಿಕಾರಿಗಳು ಸತ್ತೋಗಿದ್ರೆ, ಅಧಿಕಾರಿಗಳೆಲ್ಲ ಸತ್ತೋಗಿದ್ರೆ, ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಕೆಲಸ ಜಾಸ್ತಿ ಇದೆ, ಇಲ್ಲ ಅಧಿಕಾರಿಗಳು ಸೋಮಾರಿ, ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಡಿ.
ಇದನ್ನ ಅಲ್ಲ, ಈಗ ಅಧ್ಯಕ್ಷರೇ ನೋಡಿ, ಪ್ರಶ್ನೋತ್ತರ ಅವಧಿ, ಭಾಷಣ ಭಾಷಣ ಅವಧಿ ಅಲ್ಲ ಇದು. ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾದ್ರೂ ಬಿಡ್ಬೇಕಲ್ಲ. ಬರೀ ಭಾಷಣ ಮಾಡ್ತಾ ಇದ್ರೆ ಎಷ್ಟೊತ್ತು ಭಾಷಣ ಮಾಡೋದು?
ಆಯ್ತು, ಉತ್ತರ ಬರ್ಲಿ ಈಗ.
ಹೇಳಿದ್ದನ್ನ ಹೇಳಿದ್ದನ್ನ ಹೇಳೋದು ಏನ್
ಅಧಿಕಾರಿಗಳು ಬದುಕಿದಾರಲ್ಲ, ಅಧಿಕಾರಿಗಳು
ಉತ್ತರ ಬರ್ಲಿ.
ಹೇಳ್ತಾರೆ?
ಬದುಕಿದ್ದಾರೆ, ಅವ್ರಿನ್ನೂ ಹೋಗಿಲ್ಲ.
ಉತ್ತರ ಉತ್ತರ ಬರ ಮುಂಚೆ ಯಾಕೆ ಮಾತಾಡ್ತೀರಿ
ಅಧಿಕಾರಿಗಳು ಬದುಕಿರುವಾಗ ನೀವು ಅವ್ರನ್ನ ಇಂಪ್ಲಿಮೆಂಟೇಶನ್ ಏನ್ ಕೊಡ್ತೀರಾ?
ಆಯ್ತು ಅಧ್ಯಕ್ಷರೇ,
ನೀವು? ಉತ್ತರ ಕೇಳದೆ ಉತ್ತರ ಕೇಳದೆ ಯಾಕೆ ರಾಜಕೀಯ ಭಾಷಣ?
ಎಲ್ಲ ಆನ್ಲೈನ್ ಅಲ್ಲಿ ಹೋಗುತ್ತೆ.
ಈಗ ಅಧ್ಯಕ್ಷ
ರಾಜಕೀಯ ಭಾಷಣ ಅಲ್ಲ ಸರ್,
ಮತ್ತೆ ಉತ್ತರ ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ.
ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್ ಇದು, ಜನರ ಟ್ಯಾಕ್ಸ್.
ನೀವು ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ನಿಂತು. ಆಯ್ತು, ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬಹುದಾ?
ಯಾವ ನೋಡಿ
ಅವ್ರು ಉತ್ತರ ಕೊಡ್ಲಿ, ಸ್ವಂತ ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ. ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ. ಸರ್ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ, ತಾವು ಅಧ್ಯಕ್ಷರೇ
ಉತ್ತರ ನೀವು ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಕೂರಿಸಿ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಮುಂದಿನ ಪ್ರಶ್ನೆಗೆ ಹೋಗಿ.
ಸರ್ಕಾರ ಉತ್ತರ ಕೊಡ್ತದಲ್ಲ,
ಈಗ
ಅವ್ರಿಗೆ ಉತ್ತರ ಬೇಕಾಗಿಲ್ಲ, ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ. ಉತ್ತರ
ನೀವು ಉತ್ತರ ಉತ್ತರ ಕೊಡ್ಲಿಕ್ಕೆ ಬಿಡಿ.
ಉತ್ತರ ಕೊಡ್ಲಿಕ್ಕೆ ಬಿಡಿ ನೀವು. ಉತ್ತರ ಕೊಡ್ಲಿಕ್ಕೆ ಬಿಡಿ, ಮತ್ತೆ ಉತ್ತರ ಕೊಡಿ, ಮತ್ತೇನದು? ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಮತ್ತೆ ಏನಂತ ಹೇಳ್ಬೇಕು ನಿಮ್ಗೆ ನಾವು?
ಯಾವ್ದೋ ಸತ್ಯ ಭಾಷಣ ಇಲ್ಲಿ ತಗೊಂಡ್ ಬಂದ್ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡಿ ಅಲ್ಲ. ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದಲ್ಲಿ ಮತ್ತೆ ನಿಮ್ಗೆ ಏನನ್ನು ಹೇಳ್ಬೇಕು? ಯಾಕಾಗಿ ಈ ರೀತಿ ಮಾಡ್ತೀರಿ? ಅವರು ಪ್ರಶ್ನೆ ಕೇಳಿದ್ದಾರೆ, ನೀವು ಚರ್ಚೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ರಾಜಕಾರಣವನ್ನು ಬಳಸಿ ಸರ್ಕಾರವನ್ನು ಬಳಸಿ ರಾಜಕಾರಣ ಮಾಡ್ತಾ ಇರೋದು ಸರ್ಕಾರ,
ಸರ್ಕಾರಿ ದುಡ್ಡಲ್ಲಿ ರಾಜಕಾರಣ ಮಾಡ್ತಾರೆ ಅವರು, ನಾವಲ್ಲ.
ಆಯ್ತು, ಈಗ ಇಲ್ಲಿ ಯಾಕೆ ಮಾಡ್ತೀರಿ ಅದನ್ನು?
ಕಾಂಗ್ರೆಸ್ ಸರ್ಕಾರ.
ಇಲ್ಲಿ ಅದೇ ಮಾತಾಡ್ತಿರೋದು.
ಅವರು ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ನಂತರ ಮಾತಾಡಿ. ಉತ್ತರ ಕೊಡ್ಲಿಕ್ಕೆ ಯಾಕೆ ಅವಕಾಶ ಬಿಡುದಿಲ್ಲ? ಉತ್ತರ ಕೊಡ್ಲಿ, ಉತ್ತರ ಕೊಡುವ ತನಕ ಸ್ವಲ್ಪ ಶಾಂತ ರೀತಿಯ ಕೂತ್ಕೊಂಡು ಸಹಕರಿಸಿ. ಉತ್ತರ ಕೊಟ್ಟ ನಂತರ ಮತ್ತೆ ನೀವು ಪ್ರತಿಪಕ್ಷ ನಾಯಕರು ಮಾತಾಡಿ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ ನಿಮಿಷ ಅಧ್ಯಕ್ಷರೇ, ಇಲ್ಲಿ
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಅಶೋಕ್, ಅಶೋಕ್ ಒಂದ್ ನಿಮಿಷ ಒಂದ್ ನಿಮಿಷ.
ಉತ್ತರ ಒಂದು ಸೆಕೆಂಡ್.
ಈಗ ಅಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರ ಉತ್ತರ ಏನ್ ಕೇಳ್ಬೇಕು.
ಹೋಗೋಣ.